Good evening, children. Welcome to Suchitra Excellent Classes. Today we have learned seventh standard third language Hindi ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್. ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆಂಟ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಐದರಲ್ಲಿ ಬರುವಂಥ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋದಲ್ಲಿ ನಾವಿವತ್ತು ನೋಡೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ, ಹೊಸ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ, ವಿವರಣೆಯನ್ನು ಅರ್ಥೈಸಿಕೊಳ್ಳಿ, ಸರಿನಾ? ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್. इस पाठ के द्वारा छात्र मेहनत, अनुशासन तथा आत्मविश्वास जैसे मूल्यों को सीख सकते हैं. ಈ ಪಾಠದಿಂದ ವಿದ್ಯಾರ್ಥಿಗಳು ಏನನ್ನು ಕಲಿತಾರಂದ್ರೆ ಮೆಹನತ್, ಪರಿಶ್ರಮ ಪಡುವುದು, ಹಾಗೆಯೇ ಅನುಶಾಸನ ಅಂದರೆ ನಿಯಮಗಳನ್ನು ಪಾಲಿಸುವುದು, ಅದೇ ರೀತಿಯಾಗಿ ಆತ್ಮವಿಶ್ವಾಸವನ್ನು ಕೂಡ ಬೆಳೆಸಿಕೊಳ್ಳಲಿಕ್ಕೆ ಈ ಪಾಠ ಈ ಪಾಠ ಸಾಧ್ಯ ಕಲಿ ಈ ಪಾಠದಿಂದ ನಾವು ಕಲಿತೀವಿ. ಈ ಎಲ್ಲ ಮೌಲ್ಯಗಳನ್ನು ಈ ಪಾಠದಿಂದ ಮಕ್ಕಳು ಕಲಿತಾರೆ ಅಂತ ಇಲ್ಲಿ ಕೊಡಲಾಗಿದೆ. ಇನ್ನು ಪಾಠವನ್ನು ನೋಡೋಣ. ಏಕ್ ಚೀಟಿ ಏಕ್ ಚೀಂಟಿ ಚನೆ ಕೆ ದಾಲ್ ಕೆ ಟುಕಡೆ ಕೆ ಆಸ್ ಪಾಸ್ ಗೋಲ್ ಗೋಲ್ ಘೂಮ್ ರಹಿ ಥಿ. टीलू ने पूछा, चींटी रानी चींटी रानी यह क्या कर रही हो? ನೋಡಿ, ಒಂದು ಇರುವೆ, ಚೀಂಟಿ ಅಂದರೆ ಏನಿಲ್ಲಿ ಇರುವೆ. ಒಂದು ಇರುವೆ ಏನು ಮಾಡ್ತಾ ಇತ್ತು ಅಂದರೆ ಚನೆಕೆ ದಾಲ್ ಇಲ್ಲಿ ಕಾಣಿಸ್ತಾ ಇದೆಯಲ್ವ ಕಡಲೆಬೇಳೆ, ಈ ಒಂದು ಕಡಲೆಬೇಳೆಯ ಒಂದು ಬಿದ್ದಿತ್ತು, ಅದರ ಒಂದು ಸುತ್ತಮುತ್ತಲು ಅದೇನು ಮಾಡ್ತಾ ಇತ್ತು, ತಿರುಗ್ತಾ ಇತ್ತು. ಆಸ್ಪಾಸ್ ಗೋಲ್ ಗೋಲ್ ಘೂಮ್ ರಹೀತಿ. ಆಗ ಟೀಲು ಅನ್ನುವಂಥ ಹುಡುಗ ಅದನ್ನು ನೋಡ್ತಾನೆ, ಅದು ಕಡಲೆಬೇಳೆ ಹತ್ರ ತಿರುಗೋದನ್ನು. ಅದು ಅಲ್ಲಿ ಯಾಕೆ ಅದು ತಿರುಗ್ತಾ ಇದೆ? ಆಗ ಟೀಲು ಏನು ಮಾಡ್ತಾನೆ, ಕೇಳ್ತಾನೆ, ಇರುವೆಯನ್ನು ಕೇಳ್ತಾನೆ. ಏನಂತ? ಚೀಂಟಿ ರಾಣಿ ಯಹ ಕ್ಯಾ ಕರ್ ರಹಿ ಹೋ. ಚೀಂಟಿ ರಾಣಿ ಅಂದರೆ ಇರುವೆ ರಾಣಿ, ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಏನು ಮಾಡ್ತಾನೆ ಟೀಲು ಪ್ರಶ್ನೆ ಮಾಡ್ತಾನೆ. ಈ ಹುಡುಗನ ಹೆಸರೇನು? ಟೀಲು. ಆತ ಇರುವೆಯನ್ನು ಮಾತಾಡಿಸ್ತಾನೆ. ಏನಂತ? ಟೀಲು ರಾಣಿ ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಮುಂದೆ ಏನು ಹೇಳ್ತದೆ ನೋಡಿ ಅದು ಇರುವೆ. ಮೈ मैं इस दाल को अपने बिल तक ले जाना चाहती हूँ कहकर चींटी नाचने लगी। मैं तुम्हारे बिल तक पहुँचा दूँ? टीलू ने हमदर्दी से पूछा। चींटी बोली, नहीं, मैं इसे खुद ले जाऊंगी। ನೋಡಿ, ಇರುವೆ ಹೇಳುತ್ತೆ ಏನಂತ, ಟೀಲು ಇರುವೆಯನ್ನು ಇಲ್ಲಿ ಏನು ಮಾಡ್ತಾ ಇದ್ದೀಯ ಇರುವೆ ರಾಣಿ ಅಂತ ಕೇಳಿದಾಗ ಅದು ಹೇಳುತ್ತೆ, ನಾನು ಈ ಒಂದು ಬೇಳೆಕಾಳನ್ನು ನನ್ನ ಒಂದು ಗೂಡಿನವರೆಗೆ, ಬಿಲ ಅಂದರೆ ಇರುವೆಯ ಗೂಡು, ಅಲ್ಲಿವರೆಗೆ ಏನು ಮಾಡಿ ನಾನು ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತ ಇಚ್ಛೆ ಪಡ್ತೀನಿ ಅಂತ ಅದು ಹೇಳುತ್ತೆ ಟೀಲುಗೆ. ಹೇಳಿ ಅದು ಕುಣಿಯಲಿಕ್ಕೆ ಆರಂಭ ಮಾಡುತ್ತೆ, ನಾಚನೆ ಲಗಿ. ಆಗ ಟೀಲು ಹೇಳ್ತಾನೆ ಏನಂತ, ನಾನು ನಿನಗೆ ಇದನ್ನು ನಿನ್ನ ಬಿಲದವರೆಗೆ ತಂದು ಕೊಡಲೇ ಅಂತ ಬಹಳಷ್ಟು ಸಹಾನುಭೂತಿಯಿಂದ, ಹಮ್ದರ್ದಿ ಅಂದ್ರೇನು, ಸಹಾನುಭೂತಿಯಿಂದ ಇರುವೆಯನ್ನು ಕೇಳ್ತಾನೆ. ನಾನು ನಿನ್ನ ಮನೆಯವರೆಗೆ ಅಂದರೆ ನಿನ್ನ ಗೂಡಿನವರೆಗೆ ತಂದು ಕೊಡಲಾ ಅಂತ ಟೀಲು ಕೇಳಿದಾಗ ಚೀಟಿ ಹೇಳುತ್ತೆ, ಬೇಡ, ನಾನೇ ಇದನ್ನು ಸ್ವತಃ ಒಯ್ಯುತ್ತೇನೆ. ಮೈ ಇಸೆ ಖುದ್ ಲೇ ಜಾಊಂಗಿ, ನಾನೇ ಇದನ್ನು ಸ್ವತಃ ಒಯ್ತೀನಿ, ನೀನೇನು ಅದನ್ನು ತಂದು ಕೊಡಬೇಡ ಅಂತ ಇರುವೆ ಹೇಳುತ್ತದೆ. ಆಗ ಮತ್ತೆ ಮುಂದೇನು ಹೇಳುತ್ತೆ ನೋಡಿ, ಅಗರ್ ತುಮ್ ಇಸೆ ನ ಲೇ ಜಾ ಸಕಿ ತೋ ಕ್ಯಾ ಕರೋಗಿ? टीलू ने धीरे से पूछा। विश्वास के साथ चींटी ने कहा, कोशिश करने पर मैं हारूंगी नहीं। ನೋಡಿ, ಮತ್ತೆ ಅಷ್ಟಕ್ಕೆ ಬಿಡಲಾರದೆ ಚಿ ಏನು ಟೀಲು ಕೇಳ್ತಾನೆ ಇರುವೆಯನ್ನು ಏನಂತ, ಒಂದು ವೇಳೆ ನಿನಗೆ ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಏನು ಮಾಡ್ತೀಯಾ ಅಂತ ಟೀಲು ನಿಧಾನವಾಗಿ ಕೇಳಿದಾಗ ಇರುವೆ ಆತ್ಮವಿಶ್ವಾಸದಿಂದ ಹೇಳ್ತದೆ, ನಾನು ಇದನ್ನು ಖಂಡಿತವಾಗಿ ನಾನು ಇದನ್ನು ಒಯ್ತೀನಿ, ಆದರೆ ಪ್ರಯತ್ನ ಮಾಡೋದ್ರಿಂದ ನಾನೇನು ಸೋಲೋದಿಲ್ಲ, ನಾನು ಒಯ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ತನ್ನ ಆತ್ಮವಿಶ್ವಾಸದಿಂದ ಅದು ಹೇಳುತ್ತದೆ. ತುಮ್ ಇತ್ನಿ ಮೆಹನತ್ ಕರೋಗಿ? ಟೀಲು ನೆ ಫಿರ್ ಪೂಛಾ. ನೋಡಿ, ಅದು ಅವ ಮತ್ತೆ ಟೀಲು ಅಷ್ಟಕ್ಕೆ ಸುಮ್ಮನಾಗಲಾರ್ದೆ ಮತ್ತೆ ಕೇಳುತ್ತೆ, ನೀನು ಇಷ್ಟೊಂದು ಕಷ್ಟಪಡ್ತೀಯಾ, ಇಷ್ಟೊಂದು ಪರಿಶ್ರಮ ಪ ಮಾಡಿ ಪರಿಶ್ರಮ ಪಡ್ತೀಯಾ ಅಂತ ಕೇಳಿದಾಗ ಈ ಸಲ ಏನಾಗುತ್ತೆ, ಆ ಇರುವೆಗೆ ತುಂಬ ಸಿಟ್ಟು ಬರುತ್ತೆ. Is bar ಚೀಂಟಿ ಕೋ ಗುಸ್ಸಾ ಆಗಯ, ಬಹಳಷ್ಟು ಸಿಟ್ಟು ಬರುತ್ತೆ. ವಹ ಬೋಲಿ, ಆ ಇರುವೆ ಹೇಳುತ್ತೆ, ಮೆಹನತ್ ಸೆ ಕಾಮ್ ಕರ್ನಾ ಬಹುತ್ ಅಚ್ಚಿ ಬಾತ್ ಹೈ, ಚಲೋ ಅಬ್ ತುಮ್ ಮುಜೆ ಕಾಮ್ ಕರ್ನೆ ದೋ.
ಕಷ್ಟಪಟ್ಟು ಕೆಲಸ ಮಾಡೋದು ಮಾಡೋದ್ರಿಂದ ತುಂಬ ನನಗೆ ತುಂಬ ಇಷ್ಟ, ಅದು ಒಳ್ಳೆಯ ಒಂದು ಕೆಲಸ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಸರಿ ನೀನೀಗ ಹೋಗು, ನನಗೆ ಕೆಲಸ ಮಾಡಲಿಕ್ಕೆ ಬಿಡು ಅಂತ ಸಿಟ್ಟಿನಿಂದ ಅದು ಏನು ಮಾಡುತ್ತೆ, ಇರುವೆ ಹೇಳುತ್ತದೆ ಟೀಲುಗೆ. ಟೀಲು ಏನು ಮಾಡ್ತಾನೆ, ಅದು ಸಿಟ್ಟಿನಿಂದ ಹೇಳಿದಾಗ ಆತ ಅಲ್ಲಿಂದ ಚುಪ್ ಚಾಪ್ ಸೆ ಓ ಹಟ್ ಗಯಾ, ಅಲ್ಲಿಂದ ಆತ ಸುಮ್ಮನೆ ಎದ್ದು ಹೋಗ್ಬಿಟ್ಟ ಟೀಲು. ಥೋಡಿ ದೇರ್ ಬಾದ್ ಟೀಲು ವಹಾ ಗಯಾ. ಉಸ್ನೆ ದೇಖಾ ಕಿ ದಾಲ್ ಅಪ್ನಿ ಜಗಹ ಪರ್ ನಹಿ. ಸ್ವಲ್ಪ ಸಮಯದ ನಂತರ ಟೀಲು ಮತ್ತೆ ಅದೇ ಜಾಗಕ್ಕೆ ಬರ್ತಾನೆ. ಬಂದಾಗ ಅಲ್ಲಿ ಬೇಳೆಕಾಳು ಇರಲಿಲ್ಲ. ನೋಡಿ ಏನಾಗಿರುತ್ತೆ ಅಂದರೆ, ಕುಚ್ ದೂರಿ ಪರ್ ಚೀಂಟಿಯಾँ कतार में कतार में एक के पीछे एक चने की दाल को घसीटे ले जा रही थी. ನೋಡಿ, ಸ್ವಲ್ಪ ದೂರದವರೆಗೆ ಚೀಂಟಿಯ ಅಂದರೆ ಇರುವೆಗಳು, ಇರುವೆಗಳು ಸಾಲನ್ನು ಮಾಡಿದ್ದವು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸಾಲನ್ನು ಮಾಡಿದ್ದವು. ಅವು ಒಂದರ ಹಿಂದೆ ಒಂದು ಸಾಲನ್ನು ಹಚ್ಚಿ ಏನು ಮಾಡ್ತಾಯಿದ್ವು, ಎಳೆದೊಯ್ತಾ ಇದ್ವು. ಏನನ್ನ, ಬೇಳೆಕಾಳುಗಳನ್ನು ಎಳೆದು ತೆಗೆದುಕೊಂಡು ತಮ್ಮ ಗೂಡಿನ ಕಡೆಗೆ ಹೋಗ್ತಾ ಇದ್ವು. ತಬ್ ಟೀಲು ಕೋ ಲಗಾ ಇನ್ಸೆ ಹಮೇ ಸಹಯೋಗ ಔರ್ ಅನುಶಾಸನ್ ಭಿ ಸೀಖ್ನಾ ಚಾಹಿಯೇ. ನೋಡಿ, ಆಗ ಟೀಲುಗೆ ಅನಿಸುತ್ತೆ, ಏನು ಅನ್ನಿಸ್ತೈತೆ ಅಂದ್ರೆ ಆ ಸಾಲನ್ನು ನೋಡಿ, ಇರುವೆಗಳ ಒಂದು ಪರಿಶ್ರಮವನ್ನು ನೋಡಿ ಆತನಿಗೆ ಏನು ಅನಿಸುತ್ತಂದರೆ, ನಾವು ಇದರಿಂದ ಏನನ್ನು ಕಲಿಬೇಕು ಅಂದರೆ ಕೂಡಿಕೊಂಡು ನಾವೆಲ್ಲರೂ ಕೆಲಸ ಮಾಡಬೇಕು. ಸಹಯೋಗ ಅಂದರೆ ಕೂಡಿಕೊಂಡು ಕೆಲಸ ಮಾಡಬೇಕು. ಅಷ್ಟೇ ಅಲ್ಲದೆ ಅನುಶಾಸನ, ಅನುಶಾಸನ ಅಂದರೆ ನಿಯಮವನ್ನು ಪಾಲಿಸ್ತಾ, ಅಂದರೆ ಎಲ್ಲರೂ ಒಂದೇ ರೀತಿಯಾಗಿ ನೋಡಿ ಒಂದೇ ಸಾಲಿನಲ್ಲಿ ಅವರು ತಮ್ಮ ಒಂದು ಬಿಲದ ಕಡೆಗೆ ಹೋಗ್ತಾ ಇದ್ದಾರೆ. ಇದನ್ನು ಕೂಡ ನಾವು ಈ ಒಂದು ಇರುವೆಗಳಿಂದ ಕಲಿಬೇಕು. ಯಾರು ಕಷ್ಟಪಡ್ತಾರಲ್ಲ ಅವರಿಗೆ ಜಯ ಸಿಕ್ಕೇ ಸಿಗುತ್ತದೆ. ನೋಡಿ ಟೀಲು ಏನು ಹೇಳಿದ, ಈ ಬೇಳೆ ಕಾಳ ಕಾಳನ್ನು ನಿನಗೆ ನಿನ್ನ ಒಂದು ಬಿಲದವರೆಗೆ ತೆಗೆದುಕೊಂಡು ಹೋಗ ಹೋಗಲಿಕ್ಕೆ ಆಗುತ್ತೋ ಇಲ್ವೋ ಅನ್ನುವಂಥ ಒಂದು ವಿಚಾರ ಆತನಲ್ಲಿ ಇತ್ತು. ಆದರೆ ಇರುವೆ ಏನು ಹೇಳಿತು, ನಾನು ಇದನ್ನು ಖಂಡಿತವಾಗಿ ನನ್ನ ಬಿಲದವರೆಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ವಿಶ್ವಾಸದಿಂದ ಅದು ಹೇಳಿತ್ತು ಅಲ್ವಾ. ಅದಕ್ಕಾಗಿ ಈ ಪಾಠ ಇಲ್ಲಿಗೆ ಮುಗೀತು. ಅದಕ್ಕಾಗಿ ಇರುವೆ ಏನು ಮಾಡ್ತು, ಕೊನೆಗೆ ಜಯವನ್ನು ಗಳಿಸಿತು. ಈ ಪಾಠದ ಹೆಸರೇ ಹೇಳುವಂತೆ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್. ನೋಡಿ, ಇರುವೆ ಕಷ್ಟಪಟ್ಟಿದ್ದರಿಂದ ಏನಾಯ್ತದು, ತನ್ನ ಬಿಲದವರೆಗೂ ಆಹಾರವನ್ನು ತೆಗೆದುಕೊಂಡು ಹೋಯಿತು. ಅದೇ ರೀತಿಯಾಗಿ ನಾವು ಕೂಡ ಕಷ್ಟಪಟ್ಟು ಓದಿದರೆ ಒಳ್ಳೆಯ ಅಂಕಗಳನ್ನು ನಮ್ಮ ಒಂದು ಪರೀಕ್ಷೆಗಳಲ್ಲಿ ನಾವು ಗಳಿಸಬಹುದು ಅಲ್ವಾ ಮಕ್ಕಳೇ. ಇವತ್ತಿನ ಈ ಒಂದು ಪಾಠದ ಪಾಠದಲ್ಲಿ ಬರುವಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ನಾನೀಗ ಹೇಳ್ತಾ ಹೋಗ್ತೀನಿ, ಎಲ್ಲರೂ ಕೂಡ ಬರೆದುಕೊಳ್ಳಿ.
ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್. ಶಬ್ದಾರ್ಥ ಚೀಂಟಿ ಇರುವೆ, ಚನೆ ಕಡಲೆಬೇಳೆ, ಹಮ್ದರ್ದಿ ಸಹಾನುಭೂತಿ, ಖುದ್ ಸ್ವತಃ, ಧೀರೆ ನಿಧಾನವಾಗಿ, ಕೋಶಿಶ್ ಪ್ರಯತ್ನ, ಹಾರ್ ಸೋಲು, ಮೆಹನತ್ ಪರಿಶ್ರಮ, ಗುಸ್ಸಾ ಸಿಟ್ಟು, ದಾಲ್ ಬೇಳೆ, ಕತಾರ್ ಸಾಲು, ಘಸೀಟೆ ಎಳೆದೊಯ್ಯಲಾಗಿದೆ, ಸಹಯೋಗ್ ಕೂಡಿಕೊಂಡು ಕೆಲಸ ಮಾಡು, ಅನುಶಾಸನ್ ನಿಯಮ ಪಾಲನೆ. ಇದುವರೆಗೂ ನಾವು ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಹಾಗೆ ಇದರಲ್ಲಿ ಬರುವಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಕೂಡ ಈಗ ನಾನು ಹೇಳಿದ್ದೇನೆ. ಅವುಗಳನ್ನ ಬರೆದುಕೊಳ್ಳಿ, ಪಾಠದ ವಿವರಣೆಯನ್ನು ಅರ್ಥೈಸಿಕೊಳ್ಳಿ. ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ. ನಮ್ಮ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ಲೈಕ್ ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. Thanks for watching.